ಸ್ನೇಹಿತರೆ, ಯು ಐ ಸಿನಿಮಾದ ನ್ಯೂ ಸಾಂಗ್ ರಿಲೀಸ್, ಇದು ಪಕ್ಕಾ ಟ್ರೋಲ್ ಆಗುತ್ತೆ. ರಿಯಲ್ ಸ್ಟಾರ್ Upendra ನಟಿಸಿ ನಿರ್ದೇಶನ ಮಾಡಿರುವ ಯು ಐ ಚಿತ್ರದ ಲೇಟೆಸ್ಟ್ ಸಾಂಗ್ ರಿಲೀಸ್ ಆಗಿದೆ. ಈ ಹಿಂದೆ ಚೀ ಚೀ ಅಂತೇಳಿ ಸೆನ್ಸೇಷನ್ ಸೃಷ್ಟಿಸಿದ್ದ ಉಪ್ಪಿ ಈಗ ಟ್ರೋಲ್ ಸಾಂಗ್ ಬಿಡುಗಡೆ ಮಾಡಿ ಅಭಿಮಾನಿಗಳ ತಲೆಗೆ ಹುಳ ಬಿಟ್ಟಿದ್ದಾರೆ. ಇನ್ನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಆದ ಪದಗಳನ್ನೇ ಬಳಸಿ ಹಾಡಿನ ಸಾಹಿತ್ಯ ರಚನೆ ಮಾಡಿರುವುದು ಇದರ ಸ್ಪೆಷಲ್. ರಿಲೀಸ್ ಆದ ಹೊಸ ಸಾಂಗ್ನಲ್ಲಿ ಕನ್ನಡ ಸೇರಿದಂತೆ ತೆಲುಗು, ತಮಿಳ್, ಮಲಯಾಳಂ ಭಾಷೆಗಳಲ್ಲಿ ಟ್ರೋಲ್ ಆಗಿದ್ದ ಪದಗಳನ್ನೇ ಬಳಸಿ ಹಾಡುಗಳನ್ನು ರಚಿಸಲಾಗಿದೆ. ಇನ್ನು ಕನ್ನಡ ವರ್ಷನ್ ಗೀತೆಗಳಲ್ಲಿ ನರೇಶ್ ಕುಮಾರ್ ಎಂಬುವವರು ಈ ಹಾಡಿಗೆ ಸಾಹಿತ್ಯ ರಚಿಸಿದ್ದು, ಅಜನೀಶ್ ಲೋಕನಾಥ್ ಅವರು ಮ್ಯೂಸಿಕ್ ಕಂಪೋಸ್ ಮಾಡಿದ್ದಾರೆ. ಐಶ್ವರ್ಯ ರಂಗರಾಜನ್, ಹರ್ಷಿಕಾ ದೇವನ, ಅನೂಪ್ ಭಂಡಾರಿ ಹಾಗೂ ಅಜನೀಶ್ ಹಾಡಿದ್ದಾರೆ. ಇನ್ಸ್ಟಾದಲ್ಲಿ ತುಂಬ ರೀಲ್ಸ್ ಆಗುತ್ತೆ ಅಂತ ಹೇಳಿಕೊಂಡು ರಿಯಲ್ ಸ್ಟಾರ್ Upendra ಟ್ರೋಲ್ ಸಾಂಗ್ಸ್ ಮಾಡಿ ಇಂಡಿಯಾ ತುಂಬ ಸದ್ದು ಮಾಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಧೂಳೆಬ್ಬಿಸುತ್ತಿರುವ ಯು ಐ ಸಿನಿಮಾದ ಟ್ರೋಲ್ ಸಾಂಗ್ಸ್ನಲ್ಲಿ ಎಷ್ಟು ಪದಗಳನ್ನು ಬಳಸಿ ಲಿರಿಕ್ಸ್ ಬರೆದಿದ್ದಾರೆ ಗೊತ್ತಾ? ಆ ಟ್ರೋಲ್ಗಳನ್ನು ನೋಡೋಣ ಬನ್ನಿ. ಆರ್ ಹೀರೋಗಳು: ಕರಿಮಣಿ ಮಾಲೀಕ, ಬೆಳ್ಳುಳ್ಳಿ ಕಬಾಬ್, one more one more, young Pungli, all right ಮುಂದಕ್ಕೆ ಹೋಗೋಣ, ಜೋಡೆತ್ತು, ರಾಜ್ಯಕ್ಕೆ ಖುಷಿ ಕೊಡೋ ಸುದ್ದಿ, ಅಕ್ಕ ಏನಂತೀರಾ, ನಾ ಡ್ರೈವರ್, ಗುಮ್ಮಿಸಿಕೊಂಡು, ಕಂಗ್ರ್ಯಾಚುಲೇಷನ್ ಬ್ರದರ್, ಹೀರೋ ಎಲ್ಲಿದ್ದೀಯಪ್ಪ, ನಾನು Nandini, goose bumps, Dolo six fifty ಮಾತ್ರೆ, ಬಿಸಿ ರಾಗಿ ಮುದ್ದೆ, ಬಡವರ ಮಕ್ಕಳು ಬೆಳಿಬೇಕು, ಸುಂದರನ ಸನ್ಯಾಸಿ, ಖಚಿತ ಉಚಿತ ನಿಶ್ಚಿತ, ಫ್ರೀ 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 ಎಲ್ಲ ಫ್ರೀ, ತಗಡು, ಆರ್ ಚಂದ್ರು ಐಪು ಕಣೆ. ಇನ್ನೂ ಹಲವು ಟ್ರೋಲ್ ಶಬ್ದಗಳನ್ನು ಈ ಸಾಂಗ್ನಲ್ಲಿ ಬಳಸಲಾಗಿದೆ. ನೀವು ಹೆಡ್ಫೋನ್ ಹಾಕೊಂಡು ಈ ಸಾಂಗ್ನ ಕೇಳ್ತಾ ಮಜಾ ಮಾಡಿ. ಧನ್ಯವಾದಗಳು.
ಫೇಮಸ್ ಆದ್ರೆ ಟ್ರೋಲ್ ಆಗೋ ಸಹಜ ಕಣೆ, ಗೆಲ್ದಿದ್ರೆ ನೋವು ಕಣೆ.